ನಟ ದರ್ಶನ್ ಜೈಲು ರೂಪದಲ್ಲಿ ಹೊಸ ಚಿತ್ರ ಡೆವಿಲ್ ಫೋಟೋ ವೈರಲ್. ನಟ ದರ್ಶನ್ WES ಹಾದಸಲಿಯ ಕೇರಳ ಕೊಟ್ಟಿಯೂರ Shiva temple with wife Vijayalakshmi. Darshan ಪಾಲಿಜಾರ ಕಳೆದ ಒಂದು ವರ್ಷ ಅತ್ಯಂತ ಸಂಕಷ್ಟಮಯವಾಗಿತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬೆನ್ನೇರಿ ಜೈಲು ಪಾಲಾಗಬೇಕಾಯಿತು. ವಿಚಾರಣೆಗಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಲ್ಪಟ್ಟಿದ್ದರು. ಅಲ್ಲಿ ಅವರು ಮತ್ತೆ ಒಮ್ಮೆ ವಿವಾದಕ್ಕೆ ಸೇರಿದರು. ಬಳ್ಳಾರಿ ಜೈಲಿಗೆ ಸ್ಥಳಾಂತರ ಹಾಕಲಾಯಿತು. ಅಲ್ಲಿನ ಕಠಿಣ ಶಿಸ್ತಿನ ಪ್ರಶ್ನೆಯನ್ನು ಎದುರಿಸಲಾಯಿತು. ಈ ಅವಸ್ಥೆಯಲ್ಲಿ ದರ್ಶನ್ ಬೆನ್ನು ನೋವಿನ ಕಾರಣವನ್ನು ಮುಂದಿಟ್ಟು ನ್ಯಾಯಾಲಯದಿಂದ ಜಾಮೀನು ಪಡೆದು ಬಂದರು. ದರ್ಶನ್ ವಿಚಾರಣಾಧೀನ ಕೈದಿಯಾಗಿದ್ದರಿಂದ ಜೈಲಿನ ಸಮವಸ್ತ್ರ ಧರಿಸಿರಲಿಲ್ಲ. ಆದರೆ ಈಗ ಅವರ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ದರ್ಶನ್ ಜೈಲುವಾಸ ಅನುಭವಿಸುತ್ತಿದ್ದಾರೆ. ಆದರೆ ಜೈಲುವಾಸ ಪಟ್ಟದಲ್ಲಿ ದೂರದರ್ಶನ ಚೇತರ ದರ್ಶನ ಡೆವಿಲ್ ಬಾರ್ಯ ಮಾತ್ರಿಸಿದ್ದಾರೆ. ಅಂಬರೀಶ್ ಅವರ ವಿಚಾರಣಾಧೀನ ಕೈದಿಯಾಗಿರಿ ಸುಮಾರು ಶಿವತನದೇಂದಿ ಈ ಕಾರಣವನ್ನು ಅಂಜಿದರಂಗೇ ತುಂಬವಾದಂತೆ ಇದ್ದರೆ ಕೇವಲ ಹಾಡಾಪಾಟಿಗೋಸ್ಕರ ದರ್ಶನ್ ಜೈಲು ಎಸ್ ಅಂಬರೀಶ್ ಸಿನಿಮಾದ ದೃಶ್ಯದಲ್ಲಿ ದರ್ಶನ್ ಕಾಣಿಲಾಗ್ತಿದ್ದರು. ಜೈಲು ಡಬ್ಬೆ ಎರಡು ಸಿನಿಮಾ ಪ್ರೀತಮಲ್ಲಿದಿಗೆ ಅಂತ ಸಿನಿಮಾದಿಂದ ಅಂತನವಾನಿ ಬರುದಿಗೆ ಅಮ್ಲೆ ಮುಗಿಯ ಸಿನಿಮಾ ಬಳಿಯಬೇಕು. ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಕ್ರಿಯೆನೇವಲ್ಲಿ ಕೇರಳ ಕೊಟ್ಟಿಯೂರ ದೇವಾಲಯದ ಸಿಸ್ಟಮ್ನಲ್ಲಿ ಸಂಕ್ಷೇಪಣಾಗಿ ಕೇರಳದಿಂದ ಕೇರಳ ಕಟ್ವ ಯಾರಿಯ ಜಾಮೀನವಾರುಕೆಯಲ್ಲಿ ಸಿನಿಮಾ ಬಳಿಯಾಗಿದೆ. ಸಿನಿಮಾ ಮೆಗ್ಗೆಲೆ 9 ಹೊರತು ಮೆಸ್ದನ ಆಲ್ಹರುಕ ಮಕ್ಕಳಿಗೆ ತುಂಬಿತ್ತು.